ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯದಿಂದ ಮುಂದುವರಿದ ಉಂಛವೃತ್ತ್ಯುಪಾಖ್ಯಾನವು ಎಂಬ 364ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಬ್ರಾಹ್ಮಣೋತ್ತಮ, ಒಬ್ಬ ಬ್ರಾಹ್ಮಣನು ಮತ್ತೊಬ್ಬನನ್ನು ಕುರಿತು ಕೇಳುತ್ತಿರುವನು. ತನ್ನ ಮನೆಗೆ ಅತಿಥಿಯಾಗಿ ಬಂದ ಆ ಬ್ರಾಹ್ಮಣನನ್ನು ಕುರಿತು ಕೇಳುತ್ತಿರುವನು. ಓ ಬ್ರಾಹ್ಮಣೋತ್ತಮ, ನಿನ್ನ ವಾಂಗ್ಮಾಧುರ್ಯದಿಂದಲೇ ನಾನು ನಿನಗೆ ಪರಮ ಮಿತ್ರನಾದೆನು. ಅದರ ಮೇಲೆ ನಿನ್ನಲ್ಲಿ ನಾನೊಂದನ್ನು ಕೇಳುವೆನು, ಅದನ್ನು ಲಾಲಿಸಬೇಕು. ಈಗ ನಾನು ನನಗೆ ಬಂಧನದಂತಿರುವ ಈ ಗೃಹಸ್ಥ ಧರ್ಮವನ್ನು ನನ್ನ ಮಗನಲ್ಲಿ ಒಪ್ಪಿಸಿ ಇನ್ನೂ ಮೇಲಾದ ಪರಮ ಧರ್ಮವನ್ನು ನಡೆಸಬೇಕೆಂದು ಕೋರುವೆನು. ಅದಕ್ಕೆ ಮಾರ್ಗವೇನು? ನಾನು ಇನ್ನು ಮೇಲೆ ಆತ್ಮವನ್ನು ಆತ್ಮದಲ್ಲಿಯೇ ನೆಲೆಗೊಳಿಸಿ ಆ ಆತ್ಮನಲ್ಲಿಯೇ ಆನಂದಿಸಬೇಕೆಂದಿರುವೆನು. ಆದರೆ ಲೋಕಸಾಧಾರಣ ಗುಣಗಳಿಂದ ಬದ್ಧನಾದ ನನಗೆ ನನ್ನ ಆತ್ಮದಲ್ಲಿ ಇರುವವನನ್ನು ನೋಡಬೇಕೆಂಬ ಆಶೆ ಬಹಳವಾಗಿದ್ದರೂ ಅದು ಸಾಗದಂತಿದೆ. ಇದುವರೆಗೆ ನನ್ನ ಆಯುಷ್ಯವನ್ನು ಕುಟುಂಬ ವೃದ್ಧಿಯಲ್ಲಿಯೇ ಕಳೆದುದಾಯಿತು. ಇನ್ನುಳಿದ ಆಯುಷ್ಶೇಷವು ಕಳೆದು ಹೋಗುವ ಮೊದಲೇ ಪರಲೋಕ ಯಾತ್ರೆಗೆ ಬೇಕಾದ ಪಾಥೇಯವನ್ನು, ಅಂದರೆ ದಾರಿಯ ಬುತ್ತಿಯನ್ನು ಕಟ್ಟಿಡಬೇಕೆಂದು ನನ್ನ ಉದ್ದೇಶವಿದೆ. ಈ ಲೋಕಯಾತ್ರೆ ಎಂಬ ಮಹಾಸಮುದ್ರವನ್ನು ದಾಟಿ ಆಚೆಯ ದಡವನ್ನು ಮುಟ್ಟಬೇಕೆಂಬ ಸಂಕಲ್ಪವು ನನಗೆ ಹುಟ್ಟಿದೆ. ಅದಕ್ಕಾಗಿ ಧರ್ಮವೆಂಬ ನಾವೆಯನ್ನು ನಾನು ಎಲ್ಲಿ ಯಾವ ವಿಧದಿಂದ ಪಡೆಯಬಹುದು? ಯಾವ ಆಶ್ರಮ ಧರ್ಮದಲ್ಲಿ ಅದನ್ನು ದಾಟಿಸತಕ್ಕ ದೋಣಿಯು ನನಗೆ ಲಭಿಸುವುದು? ಸಾತ್ವಿಕರಣಿಸಿದ ದೇವತೆಗಳು ಕೂಡ ತಮ್ಮ ತಮ್ಮ ಕರ್ಮಗಳಿಗೆ ಕಟ್ಟುಬಿದ್ದು ಅವುಗಳ ಫಲಾನುಭವಗಳಿಂದ ಪೀಡಿಸಲ್ಪಡುವರೆಂದು ನಾನು ಕೇಳಿ ಬಲ್ಲೆನು. ಈ ಲೋಕದ ಪ್ರಜೆಗಳೆಲ್ಲರ ಮೇಲೆ ಯಮನ ಧ್ವಜ ಪರಂಪರೆಗಳು ಸಾಲಾಗಿ ಆಡುವುದನ್ನು ನಾನು ನೋಡುತ್ತಿರುವೆನು. ಇವನ್ನೆಲ್ಲ ನೋಡಿದ ನನಗೆ ಇಲ್ಲಿನ ವಿಷಯ ಭೋಗಗಳಲ್ಲಿ ಕೇವಲ ಜಿಹಾಸೆಯೇ ಹುಟ್ಟಿದೆ. ಅಲ್ಲದೆ ಅನೇಕ ಯತಿಗಳು ತಮ್ಮ ಹೊಟ್ಟೆ ಹೊರೆಯುವುದಕ್ಕಾಗಿ ಭಿಕ್ಷಾಚರ್ಯೆಯನ್ನು ನಡೆಸುವುದನ್ನು ನೋಡಿ ನನಗೆ ಆ ಧರ್ಮದಲ್ಲಿಯೂ ಗೌರವ ಬುದ್ಧಿಯಿಲ್ಲ. ಆದುದರಿಂದ ಓ ಅತಿಥಿ, ಬುದ್ಧಿಬಲವನ್ನೇ ಆಶ್ರಯವಾಗಿ ಉಳ್ಳ ಯಾವುದಾದರೂ ಧರ್ಮದಿಂದ ನನ್ನನ್ನು ಒಂದು ಧರ್ಮದಲ್ಲಿ ನಿಯೋಗಿಸು ಎಂದನು. ಆಗ ಅತಿಥಿಯು ಮೃದು ವಾಕ್ಯದಿಂದ ಆ ಬ್ರಾಹ್ಮಣನನ್ನು ಕುರಿತು, ವಿಪ್ರೋತ್ತಮ, ನನಗೂ ಅದೇ ಆಶೆಯುಂಟು. ಆದರೆ ನನಗೂ ಇದರ ನಿರ್ಧಾರವೇನೂ ತಿಳಿಯದೆ ನನ್ನ ಮನಸ್ಸು ಕಳವಳಗೊಂಡಿದೆ. ಈ ವಿಷಯದಲ್ಲಿ ನನಗೂ ನಿಶ್ಚಲ ಬುದ್ಧಿಯಿಲ್ಲದಂತಿದೆ. ಪರಲೋಕಕ್ಕೆ ಹಲವು ದ್ವಾರಗಳುಂಟು. ಕೆಲವರು ಮೋಕ್ಷವನ್ನು ಆಧರಿಸುವರು, ಕೆಲವರು ಯಜ್ಞಗಳಿಂದ ಸ್ವರ್ಗಾದಿ ಫಲಗಳನ್ನು ಪ್ರಶಂಸಿಸುವರು, ಕೆಲವರು ವಾನಪ್ರಸ್ಥರಾಗುವರು, ಕೆಲವರು ಗೃಹಸ್ಥ ವೃತ್ತಿಯನ್ನು ಹಿಡಿಯುವರು, ಕೆಲವರು ರಾಜಧರ್ಮವನ್ನು ಅವಲಂಬಿಸುವರು, ಕೆಲವರು ಆತ್ಮನಿಗ್ರಹದಿಂದ ಫಲವನ್ನು ಬಯಸುವರು, ಕೆಲವರು ಗುರು ಶುಶ್ರೂಷಾ ಧರ್ಮವನ್ನು ಅವಲಂಬಿಸುವರು.
ಕೆಲವರು ಸದ್ಗತಿಗಾಗಿ ವಾಕ್ಸಂಯಮವನ್ನು ಆಶ್ರಯಿಸುವರು. ಹೀಗೆಯೇ ತಂದೆ ತಾಯಿಗಳ ಶುಶ್ರೂಷೆ, ಅಹಿಂಸೆ, ಸತ್ಯ, ಯುದ್ಧದಲ್ಲಿ ಹಿಂಜರಿಯದೆ ಎದೆಗೊಟ್ಟು ನಿಂತು ಪ್ರಾಣವನ್ನು ಒಪ್ಪಿಸುವುದು ಮುಂತಾದ ಬೇರೆ ಬೇರೆ ಧರ್ಮಗಳಿಂದ ಜನರು ಸದ್ಗತಿಯನ್ನು ಪಡೆದಿರುವರು. ಕೆಲವರು ಉಂಚ ವೃತ್ತಿಯಿಂದಲೇ ಸಿದ್ಧಿಯನ್ನು ಹೊಂದಿರುವರು. ಕೆಲವರು ಅಧ್ಯಯನ ನಿರತರಾಗಿ ಜಿತೇಂದ್ರಿಯರಾಗಿ ಅದರಿಂದಲೇ ಸ್ವರ್ಗವನ್ನು ಹೊಂದಿರುವರು. ಶುದ್ಧ ಮನಸ್ಕರಾಗಿ ರುಜು ಮಾರ್ಗದಿಂದಲೇ ನಡೆಯುವ ಕೆಲವರು ದುರ್ಜನರಿಂದ ಪೀಡಿತರಾಗಿಯೂ ತಮ್ಮ ರುಜುತ್ವವನ್ನು ಬಿಡದೆ ಆ ಫಲದಿಂದಲೇ ಸ್ವರ್ಗವನ್ನು ಸಾಧಿಸಿದುದುಂಟು. ಹೀಗೆ ಲೋಕದಲ್ಲಿ ಧರ್ಮಕ್ಕೆ ಅನೇಕ ದ್ವಾರಗಳು ತೆರೆದಿಡಲ್ಪಟ್ಟಿವೆ. ಯಾವ ದಾರಿಯಿಂದಾದರೂ ಸ್ವರ್ಗಕ್ಕೆ ಹೋಗಬಹುದು. ಇವನ್ನೆಲ್ಲ ನೋಡುವಾಗ ವಾಯುವಿನಿಂದ ಚದರಿಸಲ್ಪಟ್ಟ ಮೇಘಗಳ ಹಾಗೆ ನನ್ನ ಬುದ್ಧಿಯು ನಾನಾ ಕಡೆಗೆ ಕದಲಿ ಏನೂ ತೋರದಂತಾಗಿದೆ. ಇದು 364ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.